ಹೆಂಗಾರ ಮಾಡಿ ಈಕೆಗೆ ಸ್ವಲ್ಪ ಕೆಲಸ ಕೊಡಬೇಕು. ಮಾನ್ಸ, ಮಾನ್ಸ.
ರಾಣಿ ಅಕ್ಕ, ಕರೆದ್ರಾ?
ಹ್ಞೂ, ಕರೆದೆ. ಏನಂದರೆ, ನನ್ನ ರೂಮ್ ಯಾಕೋ ಸ್ವಲ್ಪ ಸ್ಮೆಲ್ ಬಂದಂಗೆ ಆಗ್ತಾ ಇದೆ. ನೀನು ಬೆಳಗ್ಗೆ ಎಲ್ಲೋ ಸರಿಯಾಗಿ ಒರೆಸಿಲ್ಲ ಅನಿಸುತ್ತೆ. ಇನ್ನೊಂದು ಸರಿ ಫಿನೈಲ್ ನೀರು ತೊಗೊಂಬಂದು ನೀಟಾಗಿ ಒರೆಸ್ಕೊಂಬಿಡು. ಇದೆಲ್ಲ ನೀಟಾಗಿ ಟೇಬಲ್ಲು, ಈ ಬೆಡ್ಶೀಟ್ ಎಲ್ಲ ಜಾಡಿಸಿ, ಚೆನ್ನಾಗಿ ಕೆಳಗಡೆ ಎಲ್ಲ ಕಸ ಗುಡಿಸಿ ಒರೆಸ್ಕೊಂಬಿಡು.
ಇಲ್ಲ ಅಕ್ಕ, ಬೆಳಗ್ಗೆ ತಾನೇ ಎಲ್ಲ ಮನೆ ಕಸ ಗುಡಿಸಿ ನೀಟಾಗೆಲ್ಲ ಒರೆಸ್ಕೊಂಡು ಬಂದಿದ್ದೀನಿ. ನಂಗೆ ಯಾವ ಥರ ಸ್ಮೆಲ್ಲು ಏನು ಬರ್ತಾ ಇಲ್ಲ.
ಇಲ್ಲ, ನನಗೆ ಯಾಕೋ ಹಂಗೆ ಅನಿಸ್ತಾ ಇದೆ, ಅದಕ್ಕೋಸ್ಕರ.
ಅಯ್ಯೋ ಅಕ್ಕ, ಇವಾಗ ಒರೆಸ್ಕೊಂಡಿದ್ರೆ ಆಗಲ್ಲ. ನನಗೆ ಒಂದು ಸ್ವಲ್ಪ ಅಡುಗೆ ಮನೇಲಿ ತುಂಬ ಕೆಲಸ ಇದೆ. ಮತ್ತು ನಿಮ್ಮ ತಮ್ಮ ಮತ್ತು ಮಾವನವರೆಲ್ಲ ಊಟಕ್ಕೆ ಬರ್ತಾರೆ, ಊಟಕ್ಕೆಲ್ಲ ರೆಡಿ ಮಾಡಬೇಕು. ನೀವೇ ಹಂಗೆ ಒಂದು ಬಕೆಟಲ್ಲಿ ನೀರು ತೊಗೊಂಬಂದು ಹಂಗೆ ಒರೆಸ್ಕೊಂಬಿಡಿ ಅಕ್ಕ.
ಹಾಂ, ನಾನು ಒರೆಸ್ಕೊಬೇಕಾ? ನಾನು ಕಗಂಗಿದ್ರೆ ನಿನ್ಗೆ ಯಾಕೆ ಹೇಳ್ತಾ ಇದ್ದೆ ಒರೆಸು ಅಂದು? ಆಯಿತು ಬಿಡು, ನಮ್ಮಮ್ಮಗೆ ಹೇಳ್ತೀನಿ, ಅವ್ರು ಕ್ಲೀನ್ ಮಾಡ್ಕೊತಾರೆ.
ನೋಡಿ ಅಕ್ಕ, ನಿಮ್ಮಿಷ್ಟ.
ನಿಂದು ಬರ್ತಾ ಬರ್ತಾ ಯಾಕೋ ಜಾಸ್ತಿ ಆಯಿತು. ಹೇಳಿದ ಮಾತೊಂದು ಕೇಳಲ್ಲ. ತುಂಬ ದೊಡ್ಡವರು ಚಿಕ್ಕವರು ಅಂತ ನೀನು ಬೆಲೆ ಗೌರವನೇ ಕೊಡೋದಿಲ್ಲ. ಈ ನಡುವೆ ಯಾಕೋ ತುಂಬ ಹೆಚ್ಕೊತಾ ಇದೆಯಾ ಅನಿಸುತ್ತೆ.
ಅಕ್ಕ, ನನಗೆ ಯಾರಿಗೆ ಬೆಲೆ ಕೊಡಬೇಕು, ಎಷ್ಟು ಬೆಲೆ ಕೊಡಬೇಕು ಅಂತ ನಂಗೆ ಚೆನ್ನಾಗಿ ಗೊತ್ತಿದೆ. ನಾನು ಅಷ್ಟೇ ಕೊಡ್ತೀನಿ. ನಿಮ್ದು ಎಷ್ಟು ಕೆಲಸ ಇದೆ ಅಷ್ಟು ನೋಡ್ಕೊಂಡ್ರೆ ನಿಮಗೂ ಒಳ್ಳೇದು, ನನಗೂ ಒಳ್ಳೇದು. ನಂಗೆ ಮಾಡೋ ಕೆಲಸ ಇದೆ ಅಕ್ಕ, ನಾನು ಬರ್ತೀನಿ.
ದೊಡ್ಡವರು ಚಿಕ್ಕವರು ಅಂತ ಸ್ವಲ್ಪ ನೋಡು. ಇಷ್ಟೊಂದು ದುರಂಕಾರ ಒಳ್ಳೇದಲ್ಲ ಮಾನ್ಸ. ಹಾಂ, ಆಯಿತಾ?
ದುರಂಕಾರ ನನಗಲ್ಲಕ್ಕ ಇರೋದು, ನಿಮ್ಗೇನೆ. ಹಾಂ, ಇಷ್ಟೆಲ್ಲ ಕೆಲಸ ಮಾಡ್ಕೊಂಡು ಹೋಗ್ತಾ ಇರ್ತೀನಿ, ಇಷ್ಟು ಕೆಲಸ ಇರುತ್ತೆ ನನಗೆ. ಎಲ್ಲ ಬಂದ್ಬಿಟ್ಟು ಅದು ಕ್ಲೀನ್ ಮಾಡು, ಇದು ಕ್ಲೀನ್ ಮಾಡು ಅಂತ ನನಗೆ ಆರ್ಡರ್ ಮಾಡಿದ್ರೆ ನೀವು ಮಾಡ್ತಾ ಇರೋ ಸರಿನಾ?
ನಾನು ಇವಾಗ ಏನು ಹೇಳ್ಬಾರ್ದು ಹೇಳ್ದೆ? ಏನೋ ಸ್ವಲ್ಪ ನಂಗೆ ಯಾಕೋ ವಾಮಿಟ್ ಬಂದಂಗೆ ಆಗ್ತಾಯಿತ್ತು, ಸ್ಮೆಲ್ ಬಂದಂಗೆ ಅನಿಸ್ತಾ ಇತ್ತು. ಸ್ವಲ್ಪ ಕ್ಲೀನ್ ಮಾಡ್ಕೊಡಮ್ಮ ಅಂದರೆ ಇಷ್ಟು ಮಾತಾಡ್ತೀಯ ನೀನು? ಹಾಂ, ಬರಲಿ ಇರು, ಶರತ್ ಬರಲಿ, ಅಮ್ಮಾಗೆಲ್ಲ ಹೇಳ್ತೀನಿ.
ಧಾರಾಳವಾಗಿ ಹೇಳಿ. ನನಗೇನು ನಾನು ಮಾಡಿದ ತಪ್ಪಿದ್ರೆ ನಾನು ತಲೆ ಬಗ್ಗಿಸ್ತೀನಿ. ನನ್ನ ತಪ್ಪಿಲ್ಲ ಅಂದ್ರೆ ನಾನೇ ಅಕ್ಕ ತಲೆ ಬಗ್ಗಿಸ್ಬೇಕು? ಹಾಂ, ಶರತ್ಗಾದ್ರೂ ಹೇಳಿ, ಯಾರಿಗಾದ್ರೂ ಹೇಳಿ, ನಾನು ಹೇಳ್ತೀನಿ. ಸರಿ ಅಕ್ಕ, ಇವಾಗ ನಿಮ್ಮ ಜೊತೆ ಇಲ್ಲಿ ಜಗಳ ಮಾಡ್ಕೊಂಡು ನಿಂತ್ಕೊಳ್ಳೋಷ್ಟು ನಂಗೆ ಟೈಮ್ ಇಲ್ಲ. ನಂಗೆ ಒಳಗಡೆ ಮಾಡೋಕೆ ಬೇಕಾದಷ್ಟು ಕೆಲಸ ಇದೆ, ನಾನು ಹೋಗ್ತೀನಿ.
ನೋಡ್ದೆ ಇವಳಿಗೆ ಎಷ್ಟು ಕೊಬ್ಬು. ನನಗೆ ಎದುರು ಉತ್ತರ ಕೊಡೋಷ್ಟು ಆಗಿದ್ದಾಳೆ ಇವಳಿಗೆ. ಸರಿಯಾಗಿ ಮಾಡ್ತೀನಿ. ಅಮ್ಮ, ಅಮ್ಮ, ಮನೆಯಲ್ಲಿ ಇದೆಯಾ ಇಲ್ಲಮ್ಮ? ಬಾಮ್ಮ ಇಲ್ಲಿಗೆ.
ಯಾಕಮ್ಮ ರಾಣಿ, ಏನಾಯ್ತು? ಯಾಕೆ ಇಷ್ಟು ಕೋಪ ಮಾಡ್ಕೊಂಡಿದೀಯಾ? ಏನಾಯ್ತು ಹೇಳಮ್ಮ.
ಏನಾಗ್ಬೇಕು ಹೇಳಮ್ಮ? ಈ ಮನೇಲಿ ನಮಗೆ ಬೆಲೆ ಇಲ್ಲ ಅಂದಮೇಲೆ ನಾವು ಇಲ್ಲಿ ಇರೋಕ್ಕೆ ಇಷ್ಟಪಡೋದಿಲ್ಲಮ್ಮ. ನಾನು ಇವತ್ತೇ ವಿನೋದಕ್ಕೆ ಫೋನ್ ಮಾಡಿ ಕರೆಸ್ಕೊಂಡು ನಾನು ಊರಿಗೆ ಹೋಗ್ತೀನಮ್ಮ. ನಾನು ಇಲ್ಲಿ ಇರೋದಿಲ್ಲ.
ಏನಾಯ್ತಾ ಹೇಳಮ್ಮ ಹೋಗ್ಲಿ. ಏನಾಯ್ತು ಇವಾಗ? ಯಾಕೆ ರಾಣಿ, ಏನಾಯ್ತು? ಬಾ ಇಲ್ಲಿ ಕೂತ್ಕೋ, ಏನಾಯ್ತು ಹೇಳು.
ಏನಮ್ಮ ನಿನ್ನ ಸೊಸೆ ಹಿಂಗೆ ಮಾತಾಡ್ತಾಳೆ? ಹಾಂ, ಯಾಕೋ ನಂಗೆ ವಾಮಿಟ್ ಬರೋ ಥರ ಇತ್ತು, ಸ್ವಲ್ಪ ನೋಡಮ್ಮ, ಇಲ್ಲೆಲ್ಲ ಸ್ಮೆಲ್ ಬಂದಂಗಿತ್ತು, ಒಂದು ಸರಿ ಹಿಂಗೆ ಕ್ಲೀನ್ ಮಾಡಿಕೊಡು. ಅಮ್ಮ ಎಲ್ಲೋ ಹೊರಗಡೆ ಹೋಗಿದ್ದಾಳೆ ಅಂತ ನಾನು ಹೇಳಿದರೆ ಹೆಂಗಂದ್ರೆ ಹೆಂಗೆ, ದೊಡ್ಡವರು ಅಂತ ಏನು ನೋಡಲ್ಲ, ಹೆಂಗಂದ್ರೆ ಮಾತಾಡ್ತಾಳಲ್ಲಮ್ಮ.
ಹೌದಾ? ಏನಂದ್ಲ ಮಿಟಿಕ್ಲಾಡಿ? ಹಾ, ಏನಂದ್ಲ ಹೇಳು, ಮಾಡ್ತೀನಿ ಅವಳಿಗೆ ಇವಾಗ ಸರಿಯಾಗಿ. ಹ್ಞೂ, ಅದಕ್ಕೆ ನಮ್ಮ ನಾನು ಬಡ್ಕೊಂತಾ ಇರೋದು. ಈ ಮಿಟಿಕ್ಲಾಡಿ ಏನು ಕಮ್ಮಿ ಆದವಳಲ್ಲ. ಹಾ, ನಿಮ್ಮಪ್ಪ ನಿನ್ನ ತಮ್ಮನಿಗೆ ಇನ್ನೂ ಬುದ್ಧಿ ಪೆಟ್ಟಾಗಿಲ್ಲ.
ಈ ಈ ನನ್ನ ಸೌತಿ ಏನು ಕಮ್ಮಿ ಆದವಳು ಅನ್ಕೊಂಡಿದೀಯಾ? ಇವಳು ಸರಿಯಾದ ಮಾಟಗಾರ್ತಿ ಮಾಟಗಾರ್ತಿ ಇವಳು.
ಹ್ಞೂ ನೋಡು, ಎಲ್ಲ ಬಂದು ಸ್ವಲ್ಪ ದಿವಸದಲ್ಲೇ ಎಲ್ಲ ತನ್ನ ಕೈವಶ ಮಾಡ್ಕೊಳಕ್ಕೆ ನೋಡ್ತಾ ಇದ್ದಾಳೆ. ಹಾಂ, ನಮ್ಮಪ್ಪನೂ ಅವಳ ಮಾತೇ ಕೇಳ್ತಾನೆ, ನನ್ನ ತಮ್ಮನೂ ಅವಳ ಮಾತೇ ಕೇಳ್ತಾನೆ. ಎಲ್ಲ ಈ ಮನೇಲಿ ಅವಳು ಹೇಳ್ದಂಗೆ ನಡೆಯೋ ಥರ ಕಾಣಿಸ್ತಾ ಇದೆ ಮುಂದೇನು.
ನಾನು ಬಿಟ್ಬಿಡ್ತೀನಾ ಅವಳು ಹೇಳ್ದಂಗೆ ಕೇಳಕ್ಕೆ ಇದು ಮಾಡ್ಕೊಂಡಿರೋಕೆ? ಅವಳಿಗೆ ಎಷ್ಟರಲ್ಲಿ ಇರ್ಬೇಕು ಅಷ್ಟರಲ್ಲೇ ಇರ್ಬೇಕು ಅವಳು. ಹೆಚ್ಚಿಗೆ ಏನಾನ ಮಾಡಕ್ ಬಂದ್ರೆ ಅವಳಿಗೈತೆ.
ಅಮ್ಮ, ಮೊದಲು ಆ ಕೆಲಸ ಮಾಡು. ನೀವು ನೀವು ಏನಾದರೂ ಮಾಡ್ಕೊಂಡ್ರಿ, ನಾನು ನನ್ನ ಪಾಡಿಗೆ ಹೋಗಿ ಇದ್ಬಿಡ್ತೀನಮ್ಮ. ನಾನಿಲ್ಲೊಂದು ಸ್ವಲ್ಪ ಹೊತ್ತು ಇರೋದಿಲ್ಲ. ಯಾಕೆ ಬೇಕು ಇಲ್ಲಿ ನಮಗೆ ಬೆಲೆ ಗೌರವ ಇಲ್ಲ ಅಂದಮೇಲೆ ನಾವು ಆ ಜಾಗದಲ್ಲಿ ಇರಬಾರ್ದು. ಹಾಂ.
ನೀನ್ ಯಾಕಮ್ಮ ಮನೆ ಬಿಟ್ಟು ಹೋಗ್ಬೇಕು? ಇರು, ನಿನ್ ಮುಂದೆನೆ ಕರೆದ್ಬಿಟ್ಟು ಅವಳನ್ನ ಮನೆ ಬಿಟ್ಟು ಹೋಗೋ ಥರ ಮಾಡ್ತೀನಿ. ಏ ಮಾನ್ಸೆ, ಮಾನ್ಸೆ, ಬಾರೆ. ಯಾಕತ್ತೆ, ಏನು ಅಷ್ಟು ದೂರ ಕರೀತಾ ಇದ್ರೆ? ಏನಾಯ್ತು ನಿನಗೆ? ಬಿಟ್ಟು ತಿಂತೀಯಲ್ಲ, ತಿಂದಿದ್ದು ಕೊಬ್ಬು ಹೆಚ್ಚಾಗಿದೆ ನಿನಗೆ, ಅದಕ್ಕೆ ಹಿಂಗ್ ಮಾಡ್ತಾ ಇರೋದು ನೀನು. ಆ ಈ ನನ್ನ ಮಗಳಿಗೇನೆ ಹೆಂಗಂದ್ರೆ ಹೆಂಗ್ ಮಾತಾಡ್ತೀಯ? ಅವಳ ಮನೆ ಬಿಟ್ಟು ಹೋಗೋ ಥರ ಮಾತಾಡ್ತೀಯ ನೀನು? ಹಂಗೇನಾದ್ರೂ ನಿನ್ ಮನ್ಸಲ್ಲಿ ಇಟ್ಕೊಂಡಿದ್ರೆ ಇವತ್ತು ತೆಗ್ದಾಕ್ಬಿಡು. ಅಂತ ಟೈಮ್ ಅಂದ್ರೆ ನನ್ನ ಮಗಳನ್ನೇ ನನ್ನ ಮನೇಲಿ ಇಟ್ಕೊಂಡು ನಿನ್ನನ್ನ ನಿನ್ನ ಗಂಡನ ಹೊರಗಡೆ ಹಾಕ್ಬಿಡ್ತೀನಿ ಅಷ್ಟೇ. ನಾನು ಯಾವಾಗತ್ತೆ ಅವ್ರನ್ನ ಮನೆಯಿಂದ ಹೊರಗೆ ಹೋಗಿ ಅಂತೆಲ್ಲ ಮಾತಾಡಿದ್ದು? ಆ ನನಗೆಲ್ಲ ಹೇಳಿದ್ಲು ನನ್ನ ಮಗಳು. ಆ ಏನು ಅವಳು ಸ್ವಲ್ಪ ಒರೆಸ್ಕೊಡು ಅಂದಿದ್ದಕ್ಕೆ ಬಾಯಿಗೆ ಬಂದಂಗೆ ದೊಡ್ಡವರು ಚಿಕ್ಕವರು ಅಂದೆ ನೋಡದೆ ಮಾತಾಡ್ತೀಯ ನೀನು? ಎಷ್ಟು ಕೊಬ್ಬು ನಿನಗೆ! ಹಾ, ನಿನಗೆ ಮೈ ತುಂಬ ದುರಂಕಾರ ತುಂಬ್ಕೊಂಡ್ಬಿಟ್ಟಿದೆ ನೋಡಿ ಅತ್ತೆ. ನೀವು ಅನ್ಕೊಳ್ಳೋ ರೀತಿಯಾಗಿ ನಾನು ಏನೂ ಮಾಡಿಲ್ಲ, ಅವ್ರಿಗೇನು ಅಂದಿಲ್ಲ. ಒರೆಸ್ಕೊಡು ಅಂದ್ರೆ ನನ್ನ ಮನೇಲಿ ಕೆಲಸ ಇದೆ, ಇವಾಗ ಆಗಲ್ಲ ಅಂತ ನಾನು ಹೇಳಿರೋದು. ಇನ್ನಾದ್ರ ಮೇಲೆ ಅವ್ರು ಇನ್ನೇನೇನೋ ಕತೆ ಕಟ್ಬಿಟ್ಟು ನಿನ್ನ ಮಾತ್ರ ಹೇಳ್ತಾರಂದ್ರೆ ಅದಕ್ಕೆ ನಾನೇನು ಮಾಡೋಕ್ಕಾಗುತ್ತೆ? ಹಾ, ನೀನೇನು ಮಾಡಬೇಡ, ಬರ್ಲಿ ಇರು ನಿನ್ನ ಗಂಡ ಮನೆಗೆ, ಹೇಳ್ತೀನಿ ಇವತ್ತೆಲ್ಲ ನೀನು ಮಾಡಿರೋ ಕೆಲಸಗಳನ್ನೆಲ್ಲ ಹೇಳ್ತೀನಿ ಇರು. ಧಾರಾಳವಾಗಿ ಹೇಳಿ, ನಾನೇನಾದ್ರೂ ಬೇಡ ಅಂದಿದ್ದೀನಾ? ಹೇಳಿ. ಇನ್ನೇನಾದ್ರೂ ಹೇಳಕ್ಕಿದೇನಾ ಅತ್ತೆ? ನನ್ಗೆ ಒಳಗಡೆ ಕೆಲಸ ಇದೆ, ನಾನು ಹೋಗ್ಬೇಕು. ನೋಡು, ನಿನಗೆ ಎಷ್ಟೊಂದಿದೆ ನಿನಗೆ ಕೊಬ್ಬು. ಹಾ, ಮಾತಾಡ್ತಾ ಇದ್ದೀನಿ, ನಿನ್ ಕೆಲಸ ಇದೆ ಅಂತ ಹೇಳ್ತೀಯ, ನನಗೆ ಎದುರು ಉತ್ತರ ಕೊಡೋಷ್ಟಾಗಿದೆಯಾ ನೀನು? ಬರ್ಲಿ, ಇವತ್ತು ಮಾಡ್ತೀನಿ ನಿನಗೆ. ನೋಡಿ ಇವಳು, ನಾನು ಮಾತಾಡ್ತಾ ಇದ್ದೀನಿ, ಏನು ಬೆಲೆನೇ ಕೊಡದೆ ಹೋಗ್ತಾನೆ ಇದ್ದಾಳೆ. ಹ್ಮ್ ಹ್ಮ್ ಮಾಡ್ತೀನಿ ಇವತ್ತು. ಅವ್ನು ಬರ್ಲಿ, ಅವ್ನು ಶರತ್ ಮನೆಗೆ ಬರ್ಲಿ. ಇವತ್ತು ಅವಳ, ಇವತ್ತು ನಾನಾ ಮನೇಲಿ ಇರೋದು ಡಿಸೈಡ್ ಆಗ್ಬಿಡ್ಲಿ. ಈ ಹಾಳಾದವಳನ್ನ ಕಟ್ಕೊಂಬಂದು ನಮ್ಮ ಮನೇಲಿ ಹೆಜ್ಜೆ ಇಟ್ಟಾಗಿಂದ ನಮ್ಮ ಮನೇಲಿ ದರಿದ್ರ ಒಕ್ಕರ್ಸ್ಕೊಂಡಿದ್ದೆ ಒಕ್ಕರ್ಸ್ಕೊಂಡಿದ್ದು.
ನೋಡಮ್ಮ, ನಿನಗೆ ಬೆಲೆ ಕೊಡಲ್ಲ ಅವಳು. ಹಾಂ, ನಿನ್ನೆಲ್ಲ ನೀನು ಬಿಟ್ಟಿರೋದು ಇದೆಲ್ಲ ಸಲಿಗೆ.
ಮಾಡ್ತೀನಿ ಇರು, ಇದಕ್ಕೆಲ್ಲ ಒಂದು ಶಾಸ್ತಿ. ಅದು ಇರಲಿ ರಾಣಿ, ನೀನೇನು ಬೇಜಾರು ಮಾಡ್ಕೊಬೇಡಮ್ಮ, ಆಯಿತಾ? ಇದು ನೀವು ನಾನು ವಿಚಾರಿಸ್ಕೊಂತೀನಿ. ನೀನು ಆರಾಮಾಗಿ ರೆಸ್ಟ್ ತಗೋ. ಈ ಟೈಮಲ್ಲೆಲ್ಲ ಈ ಮನ್ಸಿಗೆ ಹಾಕ್ಕೊಂಡು ನಿನ್ನ ಮನ್ಸನ್ನೆಲ್ಲ ಹಾಳು ಮಾಡ್ಕೋಬೇಡ. ನೀನು ಆರಾಮಾಗಿ ರೆಸ್ಟ್ ಮಾಡು ಮಗಳೇ. ಬರ್ತೀನಿ ನಾನು, ಸ್ವಲ್ಪ ಕೆಲಸ ಇದೆ, ಬರ್ತೀನಿ.
ಹ್ಞೂ ಸರಿನಮ್ಮ, ಆಯಿತು. ಇದೇ ಕೊನೆ. ಅವಳು ನನ್ನ ಹತ್ರ ಈ ಥರ ಇನ್ನೊಂದು ಸರಿ ನಾನು ಮಾತಾಡಿದ್ರೆ ನಾನು ಒಂದು ಕ್ಷಣ ಇಲ್ಲಿ ಇರೋದಿಲ್ಲ ಅಷ್ಟೇ.
ಆಯಿತು, ಆ ಮಾತಾಡ್ದವ್ರೆ ಹಂಗೆ ನನಗೆ ಏನು ಮಾಡ್ಬೇಕು ಗೊತ್ತು, ನಾನು ಮಾಡ್ತೀನಿ.
ಸರಿನಮ್ಮ.
ಇವ್ರಿಗೆ ಹಿಂಗೆ ಉತ್ತರ ಕೊಟ್ರೇನೆ, ಇಲ್ಲಾಂದರೆ ತಾಯಿ ಮಗಳು ನನ್ನನ್ನು ಆಡಿಸ್ಕೊಂಡು ಬಿಡ್ತಾರೆ, ನನ್ನ ಕಾಲಲ್ಲಿ ಹಾಕೊಂಡು ತುಳಿದು ಬಿಡ್ತಾರೆ ಬೇಕಾದ್ರೆ. ನಾನು ನೋಡ್ತಾನೆ ಇದ್ದೀನಿ ಬಂದಾಗಿಂದ, ಏನು ಸೀಮೆಗಿಲ್ಲಾರ ಪ್ರೆಗ್ನೆಂಟ್ ಯಾರು ಆಗ್ಲಾರ್ದು ಈ ಅಮ್ಮನೆ ಆಗಿರೋದು. ಏನು ಕೆಲಸ ಹೇಳ್ತಾಳೆ ಒಂದು ಬರ ಬೇಡ. ಏನು ರೂಮ್ ಕ್ಲೀನ್ ಮಾಡ್ಕೊಂಡು ಕಸ ಹೊಡ್ಕೊಂಡು ಕ್ಲೀನಾಗಿ ಇಟ್ಕೊಳ್ಳೋಕ್ಕೂ ಕೂಡ ಆಗಲ್ಲ ಇವ್ರಿಗೆ. ನಾವೇನು ಖಾಲಿ ಕೂತ್ಕೊಂಡಿರ್ತೀವಿನಾ? ಯಾರಿಗೆ ಹೇಳ್ತಾರೆ ಹೇಳಿ, ಮಾಡ್ತೀನಿ ಮತ್ತೆ.
ಏಯ್ ಮಾನ್ಸಿ, ಹಾ ದರಿದ್ರದೋಳೆ, ಹಾ ನನ್ನ ಮಗಳಿಗೆ ಹೆಂಗಂದ್ರೆ ಹೆಂಗ್ ಮಾತಾಡ್ತೀಯಾ? ನಿನ್ನ ಏನ್ ಮಾಡ್ತೀನಿ ನೋಡು, ಇರು ನೀನು ಮಾಡ್ತೀನಿ. ಎದ್ದೋಳೆ ಮೇಲೆ ಎದ್ದೋಳೆ, ನೀ ಅಡಿಗೆ ಮನೆಗೆ ಇನ್ಯಾವತ್ತು ನಿನ್ ಕಾಲು ಇಟ್ಕೊಡ್ದು. ನಾವ್ ಹಾಕದಲ್ಲೇ ಊಟ, ನಾವ್ ಹಾಕದಲ್ಲೇ ನೀರು. ಇನ್ಯಾವತ್ತನ ನಿನ್ ಅಡಿಗೆ ಮನೆಯಲ್ಲಿ ಬಂದು ಇಲ್ಲಿ ಆರಾಮಾಗಿ ನೀನ್ ಬೇಕಾಗಿ ಬೇಯಿಸ್ಕೊಂಡು ತಿನ್ನೋಗ್ ಹೋದ್ಯೋ, ನಿನ್ ಕೈಗಳು ಮುರಿದಾಕ್ಬಿಡ್ತೀನಿ. ಅದ್ ಯಾವನ ಅದ್ ಯಾರು ಬಂದು ಕೇಳ್ತಾರೆ ನಾನು ನೋಡೇ ಬಿಡ್ತೀನಿ. ಇನ್ ನಿನ್ ಅಡಿಗೆ ಮನೆಯಿಂದ ಹೊರಗಡೆನೆ ಬಿದ್ದಿರ್ಬೇಕು, ಊಟ ನೀರು ಅಂತ ಸಾಯ್ಬೇಕು ನೀನು. ಅಂತ ತಪ್ಪು ನಾನು ಏನತ್ತೆ ಮಾಡ್ದೆ? ನೀನ್ ಮಳ್ಳಿ ತರ ನಾಟಕಗಳೆಲ್ಲ ಮಾಡಕ್ ಬರ್ಬೇಡ ಆಯ್ತಾ? ನೀನೇನು ಅಂತ ನಂಗೆ ಚೆನ್ನಾಗಿ ಗೊತ್ತಾಗಿದೆ. ನೀನ್ ಜಾಸ್ತಿ ನಾಟಕ ಮಾಡ್ಬೇಡ. ನೀನೆಲ್ಲ ನಿನ್ನ ಗಂಡ ನಿಮ್ಮ ಮಾವನ ಹತ್ರ ಇಟ್ಕೋ ನಾಟಕ, ನನ್ನ ಹತ್ರ ಇಟ್ಕೋಬೇಡ. ಏ ಮೇಲಕ್ಕೆ. ಅಯ್ಯೋ ಅತ್ತೆ, ಕೂದ್ಲ ಬಿಡಿ ಅತ್ತೆ, ನೋಯ್ತಾ ಇದೆ. ಹಾ ನೋಯ್ಲಿ, ನೋಯ್ಬೇಕು ಅಂತಾನೆ ತಾನೇ ಹಿಡ್ದಿರೋದು. ನಿನ್ನ ಏನ್ ಮಾಡ್ತೀನಿ ಅಂದ್ರೆ, ನಡಿಯೇ ಹೊರಗಡೆ ಬಾ ಹೊರಗೆ. ಇನ್ ಮುಂದೆ ನಿಂಗೆ ಊಟ ನೀರು ಎಲ್ಲ ಮನೆ ಅಡಿಗೆ ಮನೆಯಿಂದ ಹೊರಗಡೆನೆ. ಅಯ್ಯೋ ಅಮ್ಮ, ಅತ್ತೆ ಕೂದಲು ನೋಯ್ತಾ ಇದೆ ಬಿಡಿ ಅತ್ತೆ.
ಎಲ್ಲಿ ಹೋಗಿದ್ದೆ ಗಿರ್ಜಿ? ಹಾಂ, ನಾನು ಇದೆಲ್ಲರ ಮನೆ ನೋಡಿ ಮನೆ ಬಾಗ್ಲಿಗೆ ಹೋಗಿ ಬಂದು ನೋಡಿ, ಎಲ್ಲಿ ನಮ್ಮ ಗಿರ್ಜಿ ಬಂದಾಳ ಗಿರ್ಜಿ ಬಂದಾಳ, ಯಾರು ಇಲ್ಲಿ ಬಂದಿಲ್ಲ ಅಂದ್ರು.
ಹಾ, ನಾನು ಇಲ್ಲೇ ಕುಂತೀನಿ. ನೀನು ಅವ್ರ ಇವ್ರ ಮನೆ ಬಾಗ್ಲಾಗ ಹೋಗಿ ಗಿರ್ಜದ ಮತ್ತೆ ಅವ್ರು ಬಂದಾರ ಅಂತ ಹೇಳ್ತಾರನ? ನಾನು ಇಲ್ಲೇ ಕುಂತೀನಿ, ನಾನು ಎಲ್ಲೇ ಹೋಗಿಲ್ಲ.
ಹಾಂ, ಹೋಗಿಲ್ಲ ಅಂದೆ? ಹೋಗಿ ಬಂದೀನಿ ಅವ್ವ. ಇವಾಗ ಎಲ್ಲರ ಮನೆ ಬಾಗ್ಲು ಗಿರ್ಜಿ ಬಂದಾಳ ಗಿರ್ಜಿ ಬಂದಾಳ ಅಂತ ಹೋಗಿ ಬಂದೀನಿ. ಮತ್ತು ನೋಡಿ ನೀನು ಹೋಗಿಲ್ಲ ಹೋಗಿಲ್ಲ ಅಂತಿದಿ.
ಹೋಗಿಲ್ಲ ಅಂದಿಲ್ಲ, ನಾನು ಯಾರ ಮನೆ ಬಾಗ್ಲಿಗೆ ಹೋಗಿಲ್ಲ ಅಂತ ನಾ ಹೇಳಿದ್ದೆ. ನಾನೊಂದು ಹೇಳ್ತೀನಿ, ನೀನೊಂದು ಹೇಳ್ತಿದಿ, ನಾನೊಂದೋದ್ರು ನೀನೊಂದೋದ್ರು, ಒಬ್ಳು ಹೋಗ್ಲಿ.
ಹಾಂ, ಯಾಕೆ ಒದರ್ತಿದಿ ಅಂತೀಯ? ನನ್ನನ್ನು ಒದರಕ್ಕೆ ನಾಯಿ ಅನ್ಕೊಂಡು ಏನಲ್ಲ ಗಿರ್ಜಿ ನನ್ನ?
ಅತ್ತೆಯವರ, ನಾನು ನಿಮ್ಮ ನಾಯಿ ಒದ್ರೋದು ಅಂತ ಅಂದಿಲ್ಲ, ನಾನೊಂದು ಒದ್ರೋದು ನೀವೊಂದು ಒದ್ರೋದು ಅಂದೆ.
ಹಂಗಂದ್ಯಾ? ನಾನೆಲ್ಲೇ ನನಗೆ ನಾಯಿ ಅಂದೇನ ಅಂತ ಅಂದ್ಯವ. ಹಾಂ, ಉಂಬಕ್ಕೆ ಏನು ಮಾಡಿದಿ? ಅದೇ ಏನೋ ಪಲ್ಯ ಕಟಕ್ ರೊಟ್ಟಿದು. ನಮ್ಗೆ ಕಟಕ್ ರೊಟ್ಟಿ ಅಲ್ಲಿಗೆ ಬರೋದಿಲ್ಲ, ಸ್ವಲ್ಪ ಮೆತ್ತಗೆ ನಮ್ಗೆ ಚಪಾತಿ ಮಾಡಿಬಿಡು ನೀನು. ರೊಟ್ಟಿ ಮಾಡಲ್ಲ ನೀವತ್ತು, ಬೇಸ್ತಾರ, ಮೆತ್ತಗೆ ನಮ್ಗೆ ಎರಡು ಚಪಾತಿ ಮಾಡಿ ಕೊಟ್ಬಿಡವ.
ಹ್ಞೂ ಮಾಡೀನಿ, ಅವಾಗೆ ಮಾಡಿ ಇಟ್ಟು ನಾನು ಆ ಕಡೆ ಬಟ್ಟೆ ಒಣಗಿದ್ವು ತಕೊಂಬರಮ್ಮ ಅಂತ ಹೋಗಿದ್ನೇ ರೀ. ಮಾಡಿ ಇಟ್ಟು ನೀವು ಉಂಡಿಲ್ಲ, ಅದೇ ನೋಡಿದ್ ನಾನು, ಮತ್ತೆ ಎಕಡೆ ಹೋಗ್ಯಾರನ ಅಂತ ಇಲ್ಲೇ ಕುಂತಿದ್ ನೋಡ್ರಿ ನಾನು.
ಹಾಂ, ಮಾಡಿಕೊಡಲ್ಲ ಅಂತೀಯ? ನನ್ನ ಮಗ ಬರಲಿ ತಡಿ, ಹೇಳ್ತೀನಿ. ಮಾಡಿಕೊಡಲ್ಲ ಅಂತ ಅಂತಾಳಪ್ಪ, ಏನು ಮಾಡೋದಂತ ಕೇಳ್ತೀನಿ ಇರು.
ಈ ಕೆಪಿ ಮುದುಕಿ ಕೂಡ ನನಗೆ ಯಾವ ತಿಳಿಬ್ಯಾನಿ ದಿನ ಬೆಳಕಾದ್ರೆ ಅದು. ಯವ್ವ ಅತ್ತೆ, ನಾನು ಮಾಡಿಕೊಡಲ್ಲ ಅಂದಿಲ್ಲ, ಮಾಡಿಟ್ಟಿ ನೋಡ್ರಿ, ಹಾಕ್ಕೊಂಬರ್ತೀನಿ ಇರ್ರಿ ಅಂದಿದ್ದು.
ಹಾಂ, ಹಂಗಂದೇನ? ಆಯ್ತು ಹೋಗವ, ಹಾಕ್ಯಂಬು.
ಹಾ ನೋಡ್ರಪ್ಪ, ಈ ಕೆಂಪು ಮುದುಕಿ ಕೂಡ ಬಡ್ಕೊಂಡು ಬಡ್ಕೊಂಡು ನನ್ನ ತಲೆ ಕೆಟ್ಟ ಕೆರೆ ಹಿಡ್ದೋತದ. ಈ ಮುಂಜಾನೆ ಅಂದ್ರೆ ಹೋದಿರ್ತದ ನೋಡಿ, ಮುಂಜಾನೆ ಹೋದಿರ್ಬೇಕು ನೋಡಿ ಈ ಮುದುಕಿ ಕೂಡ. ನಮ್ಗೆ ಸಾಕಾಕೆ ಹೋಗ್ತದ ಒದ್ರಿ ಒದ್ರಿ ಒದ್ರಿ. ಹಾ ಹಂಗೆ ಈ ಎಲ್ಲ ನನ್ನ ವೀಕ್ಷಕರಿಗೆ ನಾನು ಪದೇ ಪದೇ ಕೇಳ್ಕೊಂತ ಇರೋದೇನು ಅಂತಂದ್ರೆ, ದಯವಿಟ್ಟು ಎಲ್ಲರೂ ನೋಡ್ತಾ ಇದ್ದೀರಾ, ವ್ಯೂಸ್ ಹೋಗ್ತಾ ಇದೆ, ಬಟ್ ಸಬ್ಸ್ಕ್ರಿಪ್ಷನ್ಸ್ ಏನು ಬರ್ತಾ ಇಲ್ಲ. ದಯವಿಟ್ಟು ಇದು ನಮ್ಮದು ಹೊಸ ಯೂಟ್ಯೂಬ್ ಚಾನಲ್ ಆಗಿರೋದ್ರಿಂದ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಇಷ್ಟ ಆದರೆ ಸ್ವಲ್ಪ ಲೈಕ್ ಮಾಡ್ರಿ. ಮತ್ತು ನಿಮ್ಮ ಕತೆ ಹಿಂಗೆ ಹೋಗ್ಬೇಕು ಹಂಗೆ ಹೋಗ್ಬೇಕು ಅನ್ನೋದೇನಾದರೂ ನಿಮ್ಮ ಅನಿಸಿಕೆಗಳು ಏನಾನಿದ್ರೆ ಕಾಮೆಂಟ್ ಮೂಲಕ ನಮಗೆ ತಲುಪಿಸಿ ಅಂತೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ನೋಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಹಳ್ಳಿ ಒಂದು ಪ್ರತಿಭೆನ ಪ್ರೋತ್ಸಾಹಿಸಿ ಅಂತ ಕೇಳ್ಕೊತೀನಿ.
ಹ್ಞೂ, ನೋಡ್ರಪ್ಪ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಹಾಂ, ಹಂಗೆ ಇದು ಮಾಡಬೇಡ್ರಿ. ಹ್ಞೂ.